ಅಮೆರಿಕಾ ಅಂತ ದೇಶ, it's a developed country, but Americans are poor. ನಾನು ಕೇಳಿದ್ರೆ ಅವ್ರು ಎಷ್ಟೇ ದುಡಿಬೋದು, the per capita income of American may be high, ಆದರೆ ಅವರು ಈ ತಿಂಗಳು ಸಂಬಳ ತೊಗೊಳ್ಳೋದೇ ಹಿಂದಿನ ತಿಂಗಳು ಕ್ರೆಡಿಟ್ ಕಾರ್ಡ್ ಬಿಲ್ ಕಟ್ಟೋಕ್ಕೆ.
ಓಹೋ.
ಬಟ್ ಇಂಡಿಯನ್ಸ್ ಆಗಿರಲಿಲ್ಲ. ಇಂಡಿಯನ್ಸ್ ಸೇವ್ ಮಾಡೋರು, ಇಂಡಿಯನ್ಸ್ ಉಳಿತಾಯ ಮಾಡೋರು.
ಒಂದೊಂದು ರೂಪಾಯಿ ಕೂಡ ಖರ್ಚು ಮಾಡುವಾಗ 10 ಸಾರಿ ಯೋಚನೆ ಮಾಡ್ತಾ ಇದ್ರು.
ಮಾಡೋರು. ಹೌದು. ಇವತ್ತು ಅಷ್ಟೇ, ನಾವೇನಾದರೂ ಅನವಶ್ಯಕ ಖರ್ಚುಗಳು ಮಾಡಿದ್ರೆ ನಮ್ಮ ಅಪ್ಪ ಅಮ್ಮ ಬೈತಾರೆ, ಬೇಕಿತ್ತಾ ಇದು ನಿನಗೆ, ಇಷ್ಟು ದುಡ್ಡು ಖರ್ಚು ಮಾಡಬೇಕಿತ್ತಾ ಅಂತ. ಸೊ ಯಾಕಂದರೆ ಅವ್ರು ಬಂದ ಕಲ್ಚರ್ ಆ ಥರ.
ಕರೆಕ್ಟ್.
ಈಗ ನಾವುಗಳು ಬೆಟ್ರು. ಓಕೆ, ಈಗ ಜೆನ್ಜಿ ಬಂದಿದ್ದಾರಲ್ಲ, ಅವ್ರು ಭಾಳ ಭಾಳ ಕಷ್ಟ. Because ಪ್ರತಿಯೊಬ್ಬನು ಖರ್ಚು ಮಾಡ್ತಾರೆ, ನಾನು ಮಾಡಿಲ್ಲ ನನ್ನ ಜುಗ್ಗ ಅನ್ಕೊಂಡ್ಬಿಡ್ತಾರೇನೋ ಈ ಸಮಾಜನೋ ಭಯದಲ್ಲಿ ಅವ್ನು ಬದುಕ್ತಾ ಇರ್ತಾನೆ.
ಸೊ ಲೈಫ್ ಸ್ಟೈಲ್ ಇನ್ಫ್ಲೇಷನ್ ದೊಡ್ಡ ಬಲಿ ಆಗ್ತಾರೆ ಅಂತ ಹೇಳ್ತೀರಾ ನೀವು?
ಸೊ ಇವತ್ತು ಊರೆಲ್ಲ ಏನೇ ಮಾಡಿದ್ರು ಅದು ಸರಿ ಅಂತ ಅಲ್ಲ. When majority does wrong, it doesn't become right.
correct. But ಎಲ್ಲರೂ ಕೂಡ ಹೋಲಿಕೆ ಮಾಡ್ಲಿಕ್ಕೆ ಹೋಗ್ತಾರೆ.
ಹಾಂ, ಆ ಹೋಲಿಕೆ ಮಾಡ್ಕೊಳ್ಳೋದೇ ನನ್ನ ಪ್ರಕಾರ ತಪ್ಪು.